ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರುದ್ರಾಕ್ಷ ರುದ್ರಾಕ್ಷಿ ಶಿವನ ರೂಪವಾಗಿದೆ. ಧಾರ್ಮಿಕ ಮತ್ತು ವೈಜ್ಞಾನಿಕ ಮಹತ್ವವುಳ್ಳ ಮಣಿಗಳಲ್ಲಿ ರುದ್ರಾಕ್ಷಿಯ ಪ್ರಮುಖವಾಗಿದೆ. ರುದ್ರಾಕ್ಷಿಯ ವೈಜ್ಞಾನಿಕ ಮತ್ತು ಧಾರ್ಮಿಕ ಪ್ರಯೋಜನಗಳೇನು ಗೊತ್ತಾ? ರುದ್ರಾಕ್ಷಿಯ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾದ ವಿಚಾರಗಳು, ರುದ್ರಾಕ್ಷಿಯನ್ನು ಎಂತವರು ಧರಿಸಬೇಕು ಅಂತ ವಿಚಾರವು ಈ ವಿಡಿಯೋ ಅಲ್ಲಿ ಇದೆ. ವಿಡಿಯೋ ಪೂರ್ತಿ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ ರುದ್ರಾಕ್ಷಿ ರುದ್ರಾಕ್ಷಿ ಧರಿಸುವ ವೈಜ್ಞಾನಿಕ ಪ್ರಯೋಜನ, ಎರಡನೆಯದು ರುದ್ರಾಕ್ಷಿ ಧರಿಸುವುದರ ಧಾರ್ಮಿಕ ಪ್ರಯೋಜನ, ರುದ್ರಾಕ್ಷಿಯನ್ನೇಕೆ ನಾವು ಧರಿಸಬೇಕು ಅಂತ ವಿವರಗಳು. ತುಳಸಿ ಮಾಲೆ, ತುಳಸಿ ಎಲೆಗಳು ಹೇಗೆ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯೊಂದಿಗೆ ಸಂಬಂಧವನ್ನು ಹೊಂದಿದೆಯೋ ಹಾಗೆ ರುದ್ರಾಕ್ಷಿ ಮಣಿಗಳು ಕೂಡ ಶಿವನೊಂದಿಗೆ ಸಂಬಂಧವನ್ನು ಹೊಂದಿದೆ. ರುದ್ರಾಕ್ಷಿಯ ಶಿವನ ಕಣ್ಣೀರಿನಿಂದ ಸೃಷ್ಟಿ ಆಯಿತು ಎಂಬುದು ಧಾರ್ಮಿಕ ನಂಬಿಕೆ ಆಗಿದೆ. ಹಾಗಾಗಿ ರುದ್ರಾಕ್ಷಿಗೆ ವಿಶೇಷವಾದ ಸ್ಥಾನವಿದೆ. ರುದ್ರಾಕ್ಷಿಯನ್ನು ನಾವು ಯಾವುದೇ ಶುಭ ದಿನವಂದು ಧರಿಸಬಹುದು. ಆದರೆ ಶಿವನ ಮಾಸವಾದ ಶ್ರಾವಣದಲ್ಲಿ ರುದ್ರಾಕ್ಷಿಯನ್ನು ಧರಿಸುವುದು ಅತ್ಯಂತ ಪ್ರಯೋಜನಕಾರಿಯಾಗಿದೆ. ರುದ್ರಾಕ್ಷಿಯನ್ನು ಧರಿಸುವುದರಿಂದ ಆ ವ್ಯಕ್ತಿಗೆ ಶಿವನ ಆಶೀರ್ವಾದ ಪ್ರಾಪ್ತವಾಗುವುದು ಎನ್ನುವ ನಂಬಿಕೆ ಇದೆ. ರುದ್ರಾಕ್ಷಿಯನ್ನು ಧರಿಸುವುದರಿಂದ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಅಡೆತಡೆಗಳು ನಿರಾ ನಿವಾರಣೆ ಆಗುತ್ತದೆ. ಇದನ್ನು ಧರಿಸುವುದರಿಂದ ಜೀವನದಲ್ಲಿ ಪ್ರಗತಿ ಮತ್ತು ಏಕಾಗ್ರತೆ ಬರುತ್ತದೆ ಹಾಗೂ ಎಲ್ಲ ರೀತಿಯ ಭಯಗಳಿಂದ ಮುಕ್ತರಾಗಬಹುದು. ಅದರಲ್ಲೂ ಯಾವ ವ್ಯಕ್ತಿಯ ಜಾತಕದಲ್ಲಿ ಸೂರ್ಯನ ಸ್ಥಾನ ನೀಚವಾಗಿರುತ್ತದೋ ಅಂಥವರು ರುದ್ರಾಕ್ಷಿಯನ್ನು ಧರಿಸಬೇಕು. ರುದ್ರಾಕ್ಷಿಯ ಮಹತ್ವವೇನೆಂದ್ರೆ ಈ ಲೇಖನದಲ್ಲಿ ನೋಡೋಣ ಬನ್ನಿ. ನಕಾರಾತ್ಮಕ ಶಕ್ತಿ ದೂರ ಮಾಡುತ್ತದೆ. ರುದ್ರಾಕ್ಷಿಯನ್ನು ನಾವು ನಮ್ಮ ದೇಹದ ಮೇಲೆ ಧರಿಸುವುದರಿಂದ ಅದು ನಮ್ಮ ಮೇಲೆ ಪ್ರಭಾವ ಬೀರುವ ಅಥವಾ ನಮ್ಮ ಸುತ್ತಮುತ್ತಲು ಇರುವ ನಕಾರಾತ್ಮಕ ಶಕ್ತಿಯನ್ನು ದೂರವಾಗಿಸುತ್ತದೆ. ಅಲ್ಲದೆ ಯಾವ ವ್ಯಕ್ತಿ ರುದ್ರಾಕ್ಷಿಯನ್ನು ಧರಿಸುತ್ತಾನೋ ಅವನು ದೈಹಿಕ ಮತ್ತು ಮಾನಸಿಕ ಶಾಂತಿಯನ್ನು ಕಂಡುಕೊಳ್ಳುತ್ತಾನೆ. ಜೀವನದ ಪ್ರತಿಯೊಂದು ಸಮಸ್ಯೆಗಳನ್ನು ನಮ್ಮಿದ ನಮ್ಮಿಂದ ದೂರ ಮಾಡಲು ರುದ್ರಾಕ್ಷಿಯ ಗುರಾಣಿಯಂತೆ ಕಾರ್ಯನಿರ್ವಹಿಸುತ್ತದೆ. ಧ್ಯಾನದಲ್ಲಿ ಸಹಕಾರಿಯಾಗುತ್ತದೆ. ರುದ್ರಾಕ್ಷಿಯನ್ನು ನಾವು ಧರಿಸುವುದರಿಂದ ಅದು ಅನೇಕ ಗ್ರಹಗಳ ಅಂತರದಶ ಮತ್ತು ಮಹಾದಶದಲ್ಲಿ ನ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ಎಲ್ಲದರ ಎಲ್ಲದರಲ್ಲೂ ಸಕಾರಾತ್ಮಕ ಭಾವನೆಯನ್ನು ಸೃಷ್ಟಿಸುತ್ತದೆ. ಧ್ಯಾನ ಮಂತ್ರಗಳನ್ನು ಧ್ಯಾನ ಮಾಡುವಕ್ಕೂ ಕೂಡ ರುದ್ರಾಕ್ಷಿ ಸಹಾಯಕಾರಿಯಾಗಿದೆ. ಧ್ಯಾನ ಮಾಡುವಾಗ ಮತ್ತು ಮಂತ್ರಗಳನ್ನು ಪಠಿಸುವಾಗ ರುದ್ರಾಕ್ಷಿಯನ್ನು ಹಿಡಿದು ಈ ಕೆಲಸಗಳನ್ನು ಮಾಡುವುದು ಶುಭ ಫಲಗಳನ್ನು ತರುತ್ತದೆ. ಇದು ದೇಹದ ಚಕ್ರಗಳನ್ನು ಸಮತೋಲನಗೊಳಿಸುತ್ತದೆ ಮತ್ತು ರೋಗಗಳು ಸಹ ಕ್ರಮೇಣ ಕಡಿಮೆಯಾಗಬಹುದು. ಮೂರನೆಯದು, ರುದ್ರಾಕ್ಷಿಯಲ್ಲಿ ಎಷ್ಟು ವಿಧಗಳಿವೆ? ರುದ್ರಾಕ್ಷಿಯ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಪ್ರಯೋಜನಗಳನ್ನು ಮಾತ್ರವಲ್ಲ, ವೈಜ್ಞಾನಿಕ ದೃಷ್ಟಿಯಿಂದಲೂ ಹೆಚ್ಚು ಪ್ರಯೋಜನವನ್ನು ಪಡೆದುಕೊಂಡಿದೆ. ರುದ್ರಾಕ್ಷಿಯ ಮಾನಸಿಕ ಒತ್ತಡ ಮತ್ತು ರಕ್ತ ಒತ್ತಡದಂತಹ ಸಮಸ್ಯೆಗಳನ್ನು ದೂರವಿಡಲು ಸಹಕಾರ ಆಗಿದೆ. ಈ ಕಾರಣಕ್ಕಾಗಿ ರುದ್ರಾಕ್ಷಿಯನ್ನು ಎಲ್ಲ ವಯಸ್ಸಿನ ಜನರು ಧರಿಸಬಹುದಾಗಿದೆ. ಸರಿಸುಮಾರು ಹದಿನಾರು ವಿಧಗಳ ರುದ್ರಾಕ್ಷಿಗಳಿವೆ ಎಂದು ಶಿವ ಮಹಾಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಪ್ರತಿಯೊಂದು ವಿವಿಧ ರುದ್ರಾಕ್ಷಿಯ ಅದರದ್ದೇ ಆದ ಭಿನ್ನ ಭಿನ್ನ ಪ್ರಯೋಜನಗಳನ್ನು ಒಳಗೊಂಡಿತ್ತು. ದೇವರು, ದೇವತೆಗಳು, ಗ್ರಹಗಳು, ರಾಶಿಚಕ್ರ ಚಿಹ್ನೆಗಳು ಮತ್ತು ಎಲ್ಲದರ ಕಾರ್ಯಗಳ ಅನುಕೂಲವಾಗಿ ರುದ್ರಾಕ್ಷಿಗಳು ಅದರದ್ದೇ ಆದ ಪ್ರಯೋಜನವನ್ನು ಒಳಗೊಂಡಿದೆ. ಆದರೆ ಹೆಚ್ಚಾಗಿ ಒಂದು ಮುಖಿ, ಪಂಚಮುಖಿ ಮತ್ತು ಹದಿನಾಲ್ಕು ಮುಖಿ ರುದ್ರಾಕ್ಷಿಯನ್ನು ಬಳಸಲಾಗುತ್ತದೆ. ರುದ್ರಾಕ್ಷಿ ಕೇವಲ ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಪ್ರಯೋಜನವುಳ್ಳ ಮಣಿ ಮಾತ್ರವಲ್ಲ, ಇದೊಂದು ವೈಜ್ಞಾನಿಕ ಮಹತ್ವವುಳ್ಳ ಮಣಿಯೂ ಆಗಿದೆ. ರುದ್ರ ಇದೊಂದು ವೈಜ್ಞಾನಿಕ ಮಹತ್ವವುಳ್ಳ ಮಣಿಯೂ ಆಗಿದೆ. ಈ ವಿಡಿಯೋಗಳಲ್ಲಿರುವ ಅಂಶಗಳೆಲ್ಲ ಕೂಡ ನಿಮ್ಮ ಸ್ವಂತ ಆಲೋಚನೆ, ವಿವೇಚನೆ ಮಾಡಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ರುದ್ರಾಕ್ಷಿಯನ್ನು ಆಯಾ ವಿಧಗಳ ಪ್ರಯೋಜನಗಳನ್ನು ಸರಿಯಾಗಿ ಅರ್ಥೈಸಿಕೊಂಡ ನಂತರವೇ ಧರಿಸಬೇಕು ಮತ್ತದನ್ನು ಧರಿಸುವಾಗ ಶುದ್ಧತೆಯ ನಿಯಮಗಳ ಕಡೆಗೆ ಗಮನ ಹರಿಸಬೇಕು. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.